ನಮಸ್ಕಾರ, welcome back to my channel. ಈ ವಿಡಿಯೋದಲ್ಲಿ ಪ್ರತಿನಿತ್ಯ ಹೇಳಿಕೊಳ್ಳಬೇಕಾದ ಶ್ಲೋಕಗಳನ್ನು ತಿಳಿಯೋಣ. ರಕ್ಷ ರಕ್ಷ ಜಗನ್ಮಾತಃ ದೇವಿ ಮಂಗಳಚಂಡಿಕೆ ಹಾರಿಕೆ ವಿಪದಾಂ ರಾಶೇಃ ಹರ್ಷ ಮಂಗಳದಾಯಿನಿ. ಹೇ ಜಗನ್ಮಾತೆ ಮಂಗಳಚಂಡಿಕೆ, ಕಷ್ಟಗಳ ರಾಶಿಯನ್ನೇ ನಾಶಪಡಿಸುವವಳೇ, ಸಂತಸ ಶುಭಗಳನ್ನು ನೀಡುವ ಮಂಗಳಾದೇವಿ ರಕ್ಷಿಸು. ಧರಣಿ ಗರ್ಭ ಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿಹಸ್ತಂತಂ ಮಂಗಲಂ ಪ್ರಣಾಮ್ಯಹಂ. ಇದರ ಅರ್ಥ, ಭೂಮಿಪುತ್ರನು ಮಿಂಚಿನಂತೆ ತೇಜೋವಂತನು, ಯುವಕನೂ ಶಕ್ತ್ಯಾಯುಧವನ್ನು ಧರಿಸಿದವನೂ ಆದ ಅಂಗಾರಕನನ್ನು ನಮಸ್ಕರಿಸುವೆ. ಅಂಗಾರಕ ಮಹಾಭಾಗ ಭಗವನ್ ಭಕ್ತವತ್ಸಲ ತ್ವಾಂ ನಮಾಮಿ ಮಮಾಶೇಷಂ ಋಣಮಾಶು ವಿನಾಶಾಯ. ಹೇ ಅಂಗಾರಕನೇ, ಮಹಾತ್ಮ ಶಕ್ತಿವಂತನೇ, ಭಕ್ತರಲ್ಲಿ ಮಮತೆಯುಳ್ಳವನೇ, ನನ್ನ ಎಲ್ಲ ಬಗೆಯ ಋಣ ಬಾಧೆಗಳನ್ನು ಶೀಘ್ರವಾಗಿ ನಾಶಪಡಿಸು. ನಿನಗೆ ನನ್ನ ನಮನಗಳು. ಶಕ್ತಿಹಸ್ತಂ ವಿರೂಪಾಕ್ಷಂ ಶಿಖಿವಾಹಂ ಷಡಾನನಂ ದಾರುಣಂ ರಿಪುರೋಗಘ್ನಂ ಭಾವಯೇ ಕುಕ್ಕುಟಧ್ವಜಂ. ಶಕ್ತಾಯುಧಧಾರಿಯು ಮಯೂರವಾಹನನು ಆರು ಮುಖವುಳ್ಳವನು, ಶತ್ರುಗಳಿಗೆ ಮಾರಕ, ಶತ್ರು ರೋಗಗಳ ನಾಶಕನೂ ಆದ ಸುಬ್ರಹ್ಮಣ್ಯನಿಗೆ ನಮನ. ಅನೇಕಾರ್ಕಕೋಟಿ ಪ್ರಭಾವ ಜ್ವಲಂತಂ ಮನೋಹಾರಿ ಮಾಣಿಕ್ಯ ಭೂಷೋಜ್ವಲಂತಂ ಶ್ರಿತಾನಾಮಾಭೀಷ್ಟಂ ಸುಶಾಂತಂ ನಿತಾಂತಂ ಭಜೆ ಷಣ್ಮುಖಂ ತಂ ಶರಶ್ಚಂದ್ರಕಾಂತಂ. ಅನೇಕ ಸೂರ್ಯರಷ್ಟು ಪ್ರಕಾಶಶಾಲಿಯಾದ ಮನೋಹರವಾದ ಮಾಣಿಕ್ಯಹಾರಧಾರಿಯಾದ ಆಶ್ರಿತವತ್ಸಲನು, ಶಾಂತನು, ಚಂದ್ರಕಾಂತಿಯಂತೆ ಶೀತಲ ಪ್ರಕಾಶನೂ ಆದ ಷಣ್ಮುಖನನ್ನು ಧ್ಯಾನಿಸೋಣ. ಹೇ ಸ್ವಾಮಿನಾಥ ಕರುಣಾಕರ ದೀನಬಂಧೋ ಶ್ರೀ ಪಾರ್ವತೀಶ ಮುಖ ಪಂಕಜ ಪದ್ಮಬಂಧೋ ಶ್ರೀಶಾದಿದೇವಗಣ ಪೂಜಿತ ಪಾದ ಪದ್ಮ ವಲ್ಲೀಶನಾಥ ಮಮ ದೇಹಿ ಕರಾವಲಂಬಂ. ಹೇ ಸ್ವಾಮಿನಾಥನೇ, ಕರುಣೆಯ ಆಕಾರನೇ, ದೀನಬಂಧುವೇ, ಶಿವನ ಮುಖ ಕಮಲವು ಅರಳುವಂತೆ ಮಾಡುವ ಸೂರ್ಯ ಸದೃಶನೇ, ಸಕಲ ದೇವತೆಗಳಿಂದಲೂ ಪೂಜಿತನಾದ ಪಾದಪದ್ಮಗಳುಳ್ಳವನೇ, ಶ್ರೀ ವಲ್ಲಿದೇವ ಸೇನಾಪತಿಯಾದ ಸುಬ್ರಹ್ಮಣ್ಯ ಸ್ವಾಮಿಯೇ, ಕೃಪೆದೋರಿ ನನಗೆ ಕೈಯಾಸರೆ ನೀಡಿ ರಕ್ಷಿಸು.
ಅಹಲ್ಯಾ ದ್ರೌಪದಿ ಸೀತಾ ತಾರಾ ಮಂಡೋದರಿ ತಥಾ ಪಂಚಕನ್ಯಾ ಸ್ಮರೇ ನಿತ್ಯಂ ಮಹಾಪಾತಕನಾಶನಂ. ಮಾನವರೆಲ್ಲರೂ ನಿತ್ಯವೂ ಅಹಲ್ಯೆ, ದ್ರೌಪದಿ, ಸೀತೆ, ತಾರಾ, ಮಂಡೋದರಿ ಈ ಐವರು ಪತಿವ್ರತೆಯರನ್ನು ಸ್ಮರಿಸಬೇಕು. ಸುರಭಿರ್ವೈಷ್ಣವೀ ಮಾತಾ ಸುರಲೋಕೆ ಮಹೀಯಸೆ ಗ್ರಾಸಮುಷ್ಟಿರ್ಮಯಾ ದತ್ತ ಸುರಭೇ ಪ್ರತಿಗೃಹ್ಣತಾಂ. ಸುರಭಿ ವಿಷ್ಣು ಭಕ್ತಳೆ, ಜೀವಿಗಳಿಗೆಲ್ಲ ಜೀವದಾತ, ಸ್ವರ್ಗಲೋಕ ಪ್ರಾಪ್ತಿಗಾಗಿ ಹಾಗೂ ಸುಖ ಪ್ರಾಪ್ತಿಗಾಗಿ ಈ ಗ್ರಾಸ ಅಂದರೆ ಆಹಾರ, ಆಹಾರವನ್ನು ನಿನಗೆ ಕೊಡುತ್ತಿರುವೆ, ಸ್ವೀಕರಿಸು. ಸಿಂಹಾರೂಢಾಂ ತ್ರಿನೇತ್ರಾಂ ಕರತಲವಿಲಸದ್ ಶಂಖಚಕ್ರಾಸಿರಮ್ಯಾಂ ಭಕ್ತಾಭೀಷ್ಟಪ್ರದಾತ್ರೀಂ ರಿಪುಮಥನಕರೀಂ ಸರ್ವಲೋಕೈಕವಂದ್ಯಾಂ ಸರ್ವಾಲಂಕಾರಯುಕ್ತಾಂ ಶಶಿಯುತಮುಕುಟಾಂ ಶ್ಯಾಮಲಾಂಗೀಂ ಕೃಶಾಂಗೀಂ ದುರ್ಗಾಂ ದೇವೀಂ ಶರಣಮಹಂ ಪ್ರಪದ್ಯೆ. ಶರಣಮಹಮೇಷಾ ಪದನ್ಮೂಲನಾಯ. ಸಿಂಹವಾಹಿನಿ, ಮೂರು ಕಣ್ಣುಗಳುಳ್ಳವಳು, ಹಸ್ತಗಳಲ್ಲಿ ಶಂಖ, ಚಕ್ರ, ಕತ್ತಿಗಳನ್ನು ಧರಿಸಿ ರಮ್ಯವಾಗಿ ಕಾಣುವ ಭಕ್ತಾಭೀಷ್ಟಪ್ರದೆ, ಶತ್ರು ಸಂಹಾರಿಣಿ, ಚಂದ್ರನನ್ನು ಮುಳಿದು ಸರ್ವಾಲಂಕಾರ ಭರಿತಳಾಗಿ ಶ್ಯಾಮಲವರ್ಣದ ಶರೀರವುಳ್ಳ ಸುಂದರಿಯಾದ ದುರ್ಗಾಮಾತೆಯನ್ನು ನಮ್ಮ ಸಕಲ ಆಪತ್ತುಗಳ ನಿವಾರಣೆಗಾಗಿ ಮೊರೆ ಹೋಗುತ್ತೇನೆ. ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂಚ ಕಂಬಲಂ ಶಂಖಪಾಲಂ ಧಾರ್ತರಾಷ್ಟ್ರಂ ತಕ್ಷಕಂ ಕಾಲಿಯಂ ತಥಾ. ಇವು 9 ನಾಗದೇವತೆಗಳ ಹೆಸರುಗಳು. ಇವುಗಳನ್ನು ಸ್ಮರಿಸಿದರೆ ವಿಷಜಂತುಗಳ ಭಯವಿರುವುದಿಲ್ಲ.